ನಮಸ್ತೆ ಎಲ್ಲರಿಗೂ. ಇದು ಮೊದಲನೇದು, ಇದು ಎರಡನೇದು. ಸೊ ಈ ಯುಗಾದಿ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆ ತರುತ್ತೆ ನೋಡೋಣ. ಮೊದಲನೇದು ಹಾರ್ಟ್ ಚಕ್ರ, ಎರಡನೇದು ಆಜ್ಞಾ ಚಕ್ರ. ಸೊ ಮೈಂಡ್ ವರ್ಸಸ್ ಹಾರ್ಟ್ ಎರಡೂ ಬೇಕಾದರೆ ನೋಡಬಹುದು. Okay, take your own time. ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಈ ಯುಗಾದಿ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ತರುತ್ತೆ ಅಂತ ನೋಡೋಣ. ನನ್ನ ತಮ್ಮಂಗೆ ಹೀಲ್ ಮಾಡಿದ್ದಕ್ಕೆ ಇದು ಸೀಳೆ ಬಿಟ್ಟೋಗೋಷ್ಟು ಆಗಿದೆ. ಓಕೆ, ಬೆಂಕಿಯಿಂದ ಅಲ್ಲ, ಬಾಣ್ಲಿಯಿಂದ ಎಗ್ರಿ ಬೆಂಕಿಗೆ ಬೀಳುವಂಥ ಸಿಚುವೇಶನ್ನಲ್ಲಿ ನೀವಿದ್ರೆ ಮತ್ತೆ ಇನ್ನ ಹೆಚ್ಚಿನ ಸಮಸ್ಯೆನ ಮೈ ಮೇಲೆ ಎಳ್ಕೊಂಬೇಡಿ. ಫ್ರೈಯಿಂಗ್ ಪ್ಯಾನ್ ಇದೆ. ಓಕೆ, ಸೊ ಸ್ವಲ್ಪ ಕೂಲಾಗಿ ಹ್ಯಾಂಡ್ಲ್ ಮಾಡಿ, ಅಥವಾ ಜಸ್ಟ್ ಆ ಸಿಚುವೇಶನ್ ಹೇಗಿದೆಯೋ ಹಾಗೆ ಬಿಡಿ. ಜೊತೆಗೆ ಸೆಲೆಬ್ರೇಷನ್ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಫನ್ ಎಂಜಾಯ್ಮೆಂಟ್ ತಗೊಂಬರುತ್ತೆ ಈ ಯುಗಾದಿ ನಿಮ್ಮ ಜೀವನಕ್ಕೆ. ಜೊತೆಗೆ ಸರಿಯಾದ ರೀತಿಲಿ ಪ್ಲಾನ್ ಇಲ್ಲ ಅಂದ್ರೆ ಮತ್ತದೇ ಸಮಸ್ಯೆನ ಎದುರಿಸ್ತೀರಾ. ಹಾಗಾಗಿ ಸರಿಯಾದ ರೀತಿಲಿ ಪ್ಲಾನ್ ಮಾಡಿಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಸರಿಯಾದ ರೀತಿಲಿ ಪ್ಲಾನ್ ಬೇಕು, ಪ್ಲಾನ್ ಇಲ್ಲ ಅಂದ್ರೆ ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ಇದೆ. Dealing with relationship older man ಅಂತ ಇದೆ. ಸೊ ಸದ್ಯಕ್ಕೆ ನಿಮ್ಮ ಬಿಸ್ನೆಸ್ ಅಲ್ಲಿ ಒಂದಷ್ಟು ಶ್ಯಾಡೋ ವರ್ಕ್ ನಡೀತಾ ಇದೆ ಅನ್ನುವಂಥದ್ದು. ನಿಮ್ಮ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೆ ಒಂದು ಫೀಮೇಲ್ ವರ್ಷನ್ ಇರಬಹುದು ಅಥವಾ ಮೇಲ್ ವರ್ಷನ್ ಇರಬಹುದು. ನಿಮ್ಮ ಬಿಸ್ನೆಸ್ನ ಅಥವಾ ಹಣಕಾಸಿನ ವಿಚಾರಕ್ಕೆ ಏನೋ ಒಂದು ಹೊಂಚಾಗ್ತಾ ಇದ್ದಾರೆ, ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಒಂದು ಫ್ರೆಂಡ್ ಕಡೆಯಿಂದ ನಿಮ್ಗೊಂದು ಒಳ್ಳೆ ಅಡ್ವೈಸ್ ಸಿಗುವಂಥ ಸಾಧ್ಯತೆಗಳು ಇದೆ. ಡಾರ್ಕ್ ವುಮೆನ್ ಇದೆ. So relationship with dark women, ವಯಸ್ಸಾದ ಅಮ್ಮ ಮಗಳು, ಅಜ್ಜಿ ಮೊಮ್ಮಗಳು ಇರಬಹುದು. ಸೊ ರೀಕನ್ಸಿಲೇಷನ್ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ವಾವ್, ಕೀ ಇದೆ. ಸಕ್ಸಸ್, ಎಲ್ಲ ಸಮಸ್ಯೆಯಿಂದ ಹೊರಗೆ ಬರ್ತೀರಾ, ಸಕ್ಸಸ್ ನಿಮ್ಮ ಜೊತೆ ಇರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. So yes, romance, celebration, party time. ಇಲ್ಲೂ ಕೂಡ ಸೆಲೆಬ್ರೇಷನ್ ಇದೆ, ಇಲ್ಲೂ ಕೂಡ ಸೆಲೆಬ್ರೇಷನ್ ಇದೆ. ಸಾಕಷ್ಟು ಸೆಲೆಬ್ರೇಟ್ ಮಾಡ್ತೀರಾ, ಏನೋ ಫಂಕ್ಷನ್ಸ್ನೆಲ್ಲ ಅಟೆಂಡ್ ಮಾಡ್ತೀರಾ, ಪಾರ್ಟಿ ಎಲ್ಲ ಕಂಡಕ್ಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಯೂನಿಕಾರ್ನ್ ಇರೋದ್ರಿಂದ ನಿಮ್ಮ ಇಂಟ್ಯೂಷನ್ ನಿಮ್ಮ ಜೊತೆ ಯಾವಾಗಲೂ ಇರೋ ಹಾಗೆ ನೋಡ್ಕೊಳ್ಳಿ. ಜೊತೆಗೆ ಸಾಧ್ಯ ಆದಷ್ಟು ಪಾಸಿಟಿವ್ ಚೇಂಜ್ ನಿಮ್ಮ ಲೈಫಲ್ಲಿ ಬರೋ ಹಾಗೆ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಕ್ಯಾಟಿಪಿಲ್ಲರ್ ಇದೆ ಇಲ್ಲಿ. ಸೊ ಕಂಬಳಿ ಹುಳು. So things will not be always be this way, the change is coming. ಇದ್ದ ಹಾಗೆ ಇರೋದಿಲ್ಲ, ಬದಲಾವಣೆ ಜಗದ ನಿಯಮ, ಬದಲಾವಣೆ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ಆಗಲೇ ಹೇಳ್ದಂಗೆ ಯಾರೋ ನಿಮಗೆ ಒಂದಷ್ಟು ಕೆಡ್ಡ ತೋಡಿದ್ದಾರೆ, ಸ್ವಲ್ಪ ಹುಷಾರಾಗಿ ಇರಿ. ಬಟ್ ಅದರಿಂದ ನೀವು ಹೊರಗೆ ಬರಬೇಕು. ತುಂಬ ದಿವಸ ಒಂದೇ ನೋವಲ್ಲಿ ಇರೋದಕ್ಕಾಗೋದಿಲ್ಲ, ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಜೀವನ ಯಾವಾಗಲೂ ಮುಂದುವರಿತಾ ಇರಬೇಕು, ಹಿಂದೆ ಹೋಗಬಾರ್ದು. ಮುಂದಡಿ ಇಟ್ಟ ಹೆಜ್ಜೆನ ಹಿಂದಕ್ಕೆ ತಗೊಂಬೇಡಿ ಅನ್ನುವಂಥದ್ದು ಇದೆ. ಒಂದು ಶಾರ್ಟ್ ಜರ್ನಿ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ you receive A gift ಅಂತ ಇದೆ. ಗಿಫ್ಟನ್ನ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ಈ ಗಿಫ್ಟ್ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವ್ ಬದಲಾವಣೆನ ತಗೊಂಬರತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ಈ ಯುಗಾದಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವ್ ಬದಲಾವಣೆನ ತಗೊಂಬರ್ತಾ ಇದೆ. ಅದು ಫೈನಾನ್ಷಿಯಲ್ ವಿಚಾರವಾಗಿರ್ಲಿ, ಕೆರಿಯರ್ ವಿಚಾರವಾಗಿ ಆಗಿರ್ಲಿ, ರಿಯೂನಿಯನ್ ವಿಚಾರವಾಗಿ ಆಗಿರ್ಲಿ, ಅಥವಾ ಯುನಿಕಾರ್ನ್ ಬ್ಲೆಸ್ಸಿಂಗ್ಸ್, ಅಶ್ವಿನಿ ದೇವತೆಗಳ ಆಶೀರ್ವಾದ ಇದೆ ಇಲ್ಲಿ, ಅದ್ರ ಬಗ್ಗೆ ಆಗಿರ್ಲಿ, ಥರ್ಡ್ ಪಾರ್ಟಿ ಯಾರು, ಸಮಸ್ಯೆ ಯಾರು ಮಾಡ್ತಿದ್ದಾರೆ ಅನ್ನೋದನ್ನ ತೋರಿಸೋದ್ರಲ್ಲಾಗಿರ್ಲಿ, ಅಥವಾ ಪ್ರಯಾಣ ಹೋಗೋದ್ರಲ್ಲಿ ಆಗಿರ್ಲಿ. ಸೊ ಸಾಕಷ್ಟು ಪಾರ್ಟಿ, ಸೆಲೆಬ್ರೇಷನ್, ಫನ್ ಇದೆಲ್ಲವನ್ನು ಕೂಡ ತರ್ತಾ ಇದೆ. ಒಂದ್ ರೀತಿ ನಿಮ್ಮ ಜೀವನಕ್ಕೆ ಕ್ಲಾರಿಟಿನ ತರ್ತಾ ಇದೆ ಅಂದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂದ್ರೆ ಶತ್ರುಗಳು ಗೊತ್ತಿಲ್ದಿರ ಎಷ್ಟು ದಿನ ಸಮಸ್ಯೆ ಎದುರಿಸ್ತಾ ಇದ್ರಿ, ಆದ್ರೆ ಈಗ ಶತ್ರು ಯಾರು ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ. ಸೊ ನವೆಂಬರ್ ಮಂತ್ ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಒಂದ್ ಫೈನಲ್ ಕಾರ್ಡ್ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶಫಲ್ ಮಾಡೋಣ. So you are road on success. ನೋಡಿ, ಸಕ್ಸಸ್ ಕಡೆ ನಿಮ್ಮ ಲೈಫ್ ಬಂದಿದೆ. ಸೊ ಸಕ್ಸಸ್ಸಿಗೆ ನೀವು ಬರ್ತಾ ಇದ್ದೀರಾ. ಬಟ್ ಒಂಚೂರು ಕೇರ್ಫುಲ್ ಆಗಿ ಇರಿ. ಇಂಥ ಥರ್ಡ್ ಪಾರ್ಟಿ ಸಿಚುವೇಶನ್ ನಿಮ್ಮ ಜೀವನಕ್ಕೆ ಸ್ವಲ್ಪ ಸಮಸ್ಯೆನ ಮಾಡ್ತಿದ್ದಾರೆ. But king always be king ಅಲ್ವಾ? ಸೊ ಎಸ್, ಈ ಸಿಚುವೇಶನ್ ನಿಮ್ಮ ಒಂದು ಎಂಡಿಂಗ್ ಸಿಚುವೇಶನ್ ಇದೆ. ಸೊ ಇಲ್ಲ ನಿಮ್ಮ ಶತ್ರುಗಳು ಎಂಡ್ ಆಗಬೇಕು, ಇಲ್ಲ ನೀವು ಎಂಡ್ ಆಗಬೇಕು, ಆ ಥರ ಇದೆ. ಬಟ್ ಗಾಡ್ ಗ್ರೇಸ್ ಇರೋದ್ರಿಂದ ನೀವು ಎಂಡ್ ಆಗೋದಿಲ್ಲ, ನಿಮ್ಮ ಶತ್ರುಗಳೇ ಎಂಡ್ ಆಗ್ತಾರೆ. ಸೊ ಸಾಕಷ್ಟು ಪಾಸಿಟಿವ್ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ, ಬರ್ತಾ ಇದೆ. <laughs> ಓಕೆ, ಸೊ ಎಸ್, ಒಂದು ಈ ಯುಗಾದಿ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಸಮಸ್ಯೆಗಳು ಯಾರು ಮಾಡ್ತಿದ್ದಾರೆ, ಯಾವ ರೀತಿ ಸಮಸ್ಯೆಗಳಿದೆ, ಯಾರಿಂದ ಆಗ್ತಿದೆ, ಇದೆಲ್ಲ ಕ್ಲಾರಿಟಿ ನಿಮಗೆ ಸಿಗ್ತಾ ಸಿಗ್ತಾ ಅದರಿಂದ ಬದಲಾವಣೆ ತಗೊಂಡು ಸಾಕಷ್ಟು ಪಾಸಿಟಿವ್ ವೈಬ್ ಜೊತೆ ಸಾಕಷ್ಟು ಒಂದು ಅಪ್ಗ್ರೇಡ್ ಲೈಫ್ ಕಡೆ ನಿಮ್ಮ ಜೀವನ ಮುಂದುವರಿಯುತ್ತೆ ಅನ್ನುವಂಥದ್ದು ಇದೆ.
ಸೊ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ನಮಸ್ತೆ. ಯಾರು ಆಜ್ಞಾ ಚಕ್ರನ ಆಯ್ಕೆ ಮಾಡ್ಕೊಂಡಿದ್ದೀರಾ? ಬನ್ನಿ ನೋಡೋಣ. I think ಮೊದಲನೇದು ಯಾರು ಆಯ್ಕೆ ಮಾಡಿದ್ರಿ ಅವರು ಎರಡನೇದು ಆಯ್ಕೆ ಮಾಡಿದ್ದೀರಾ ಅಂತ ಅನ್ಸುತ್ತೆ. ಯಾಕೆ ಅಂದರೆ ಮತ್ತೊಮ್ಮೆ ಬೆಂಕಿ ಬಂದಿದೆ. ಸ್ಟ್ರಾಂಗ್ ಎಮೋಷನ್ಸ್ ಬರುವಂಥ ಫೈರ್ ಎನರ್ಜಿ ಇಲ್ಲಿ ಇದೆ. ಸೊ ಹಾಟ್ ಹಾಟ್ ರಿಲೇಶನ್ಶಿಪ್ ಬರುವಂಥ ಸಾಧ್ಯತೆ ಇದೆ. ಹೇಟ್ ಆ್ಯಂಡ್ ಲವ್ ರಿಲೇಶನ್ಶಿಪ್ ಇದೆ. ಇಂಟ್ರೆಸ್ಟಿಂಗ್ಲಿ ಯಾವಾಗಲೇ ಯೂನಿಕಾರ್ನ್ ಅಶ್ವಿನಿ ದೇವತೆಗಳು ಬಂದಿದ್ರು, ಇಲ್ಲಿ ಏಂಜಲ್ಸ್ ಬಂದಿದ್ದಾರೆ. ಸೊ ಸ್ಪಿರಿಚುವಲ್ ಗೈಡೆನ್ಸ್ ನಿಮಗೆ ಸಿಗೋದ್ರಲ್ಲಿ ಇದೆ. ಎಲ್ಲ ತೊಂದರೆಗಳಿಂದ ನಿಮಗೆ ರಕ್ಷಣೆ ಅನ್ನೋದು ಸಿಗೋದ್ರಲ್ಲಿದೆ. Spiritual guidance, protection from harm ಅಂತ ಇದೆ. A sincere wish will be granted. ನಿಮ್ಮ ಆಸೆ ಏನಿತ್ತು ಅದು ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ತುಂಬ ಅಗ್ರೆಸಿವ್ ಆಗಿ ಹೋಗಬೇಡಿ, ಅರೋಗೆಂಟ್ ಆಗಿ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಏಪ್ರಿಲ್ ಮಂತ್ ತುಂಬ ಇಂಪಾರ್ಟೆಂಟು. ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ. ಹೊಸ ಆಟಿಟ್ಯೂಡ್ ನಿಮ್ದಾಗತ್ತೆ. ಸೊ ದುಡ್ಡಿನ ಕಡೆ ನಿಮ್ಮನ್ನ ಈ ಯುಗಾದಿ ಕರ್ಕೊಂಡು ಹೋಗುತ್ತೆ. ಸಾಕಷ್ಟು ದುಡ್ಡಿನ ವಿಚಾರದಲ್ಲಿ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಅದ. ಸೊ ಆಗ್ಲೇ ಹೇಳದ್ನಲ್ಲ, ಫುಲ್ ಫೈರ್ ಎನರ್ಜಿ ಇಲ್ಲಿ ಇರ್ತೀರಾ. So hot hot energy. So ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ತುಂಬ ಫಿಸಿಕಲ್ ರಿಲೇಶನ್ಶಿಪ್ಗೆ ಇಂಪಾರ್ಟೆನ್ಸ್ನ ಕೊಡ್ತೀರಾ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಸೊ ಎಲ್ಲ ಸಮಸ್ಯೆಗಳು ಬಗೆಹರಿದಾಯ್ತು. ಸೊ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಶಸ್ಸಿನ ಏಣಿನ ಏರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ನೆಗೆಟಿವಿಟಿ ಇದೆ, ನೆಗೆಟಿವ್ ಫೋರ್ಸಸ್ ಇದೆ, ಅದ್ರ ಬಗ್ಗೆ ಒಂಚೂರು ಕಂಟ್ರೋಲನ್ನು ತಗೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ಸೀಕ್ರೆಟ್ ಅಡ್ಮೈರ್ ನಿಮಗೆ ವಾ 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 ವಾವ್ ಅಂತ ಹೇಳುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಬೆಟರ್ಮೆಂಟಿಗೋಸ್ಕರ ಚೇಂಜ್ ಬರ್ತಾ ಇದೆ. ಆವಾಗಲೇ ಫಸ್ಟ್ನೇದ್ರಲ್ಲಿ ಕಂಬಳಿ ಹುಳ ಬಂದಿತ್ತು, ಇಲ್ಲಿ ಚಿಟ್ಟೆ ಬರ್ತಾ ಇದೆ. ಸೊ ಚಿಟ್ಟೆ, ಓಕೆ. ಜೊತೆಗೆ ಗೋಮುಖ ವ್ಯಾಘ್ರ ಅಥವಾ ಮುಖವಾಡದ ಸ್ನೇಹಿತ ಯಾರು ಅನ್ನುವಂಥ ಸತ್ಯ ಗೊತ್ತಾಗ್ತಾ ಇದೆ. ಜೊತೆಗೆ ಮುಖವಾಡದ ಸ್ನೇಹಿತರಿಂದ ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಳಿ, ನಿಮ್ಗೆ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಟೇಕ್ ಕೇರ್ ಮಾಡಿ ಸ್ವಲ್ಪ ನಿಮ್ಮನ್ನ ನೀವು ಅಂತ ಕೂಡ ಹೇಳ್ತಾ ಇದೆ. ಒಂದು ಪ್ರಾಬ್ಲಮ್ ಬರೋದ್ರಲ್ಲಿ ಇದೆ, ಅದ್ರ ಬಗ್ಗೆ ವಾರ್ನಿಂಗ್ ಕೊಡ್ತಾ ಇದೆ. ಎಸ್ಪೆಷಲಿ ಏಪ್ರಿಲ್ ಮಂತಲ್ಲೇ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಚೇರ್ ಫುಲ್ಫಿಲ್ ಅಂತ ಐತೆ. ಜೊತೆಗೆ ಎಸ್, ಫ್ಯಾಮಿಲಿ ಫ್ರೆಂಡ್ಸ್ ಇಂದ ಸ್ವಲ್ಪ ದೂರ ಹೋಗ್ತೀರಾ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಸಕ್ಸಸ್ನ ನೋಡ್ತೀರಾ, ಗೋಲ್ಡ್ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ. ಈ ಯುಗಾದಿ ನಿಮ್ಗೆ ಸಾಕಷ್ಟು ಬದಲಾವಣೆನ ತಂದಿದೆ ಅನ್ನುವಂಥದ್ದು ಇದೆ. ಜೊತೆಗೆ ಕರ್ಮ, you will reap what you have sown ಅಂತ ಇದೆ. ಸೊ ಕರ್ಮ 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 ರಿಟರ್ನ್ ಬರ್ತಾ ಇದೆ. ಒಳ್ಳೆಯ ಕರ್ಮಗಳು ಒಳ್ಳೆಯದನ್ನೇ ತಗೊಂಡ್ಬರುತ್ತೆ, ಕೆಟ್ಟ ಕರ್ಮಗಳು ಕೆಟ್ಟದನ್ನೇ ತಗೊಂಡ್ಬರುತ್ತೆ. So relationship and older man ಅಂತ ಇದೆ. Hidden secret harm you. So secret ಶತ್ರುಗಳು, ಸೀಕ್ರೆಟ್ ಅಡ್ಮೈರ್, ನಿಮ್ಗೆ ಗೊತ್ತಿಲ್ದಿರುವಂಥ ಅಪರಿಚಿತರಿಂದ ಒಂದಷ್ಟು ಸಮಸ್ಯೆಗಳಿದೆ ಅನ್ನುವಂಥದ್ದು ಕೂಡ ಇದೆ. ಈ ಲೈಫ್ ಟೈಮ್ದು ನಿಮ್ಮದು ಡಿಫ್ರೆಂಟ್ ರೋಲ್ ಇದೆ. ಸೊ ಹಾಗಾಗಿ ಸ್ವಲ್ಪ ಡಿಫ್ರೆಂಟ್ ಆಗಿ ವರ್ತಿಸ್ತೀರಾ ಅನ್ನುವಂಥದ್ದು ಇದೆ. ಹೆಚ್ಚು ಪ್ಯಾಷನೆಟ್ ಆಗಿ ಹೋಗುತ್ತೆ ನಿಮ್ಮ ಲೈಫ್ ಅಂತ ಇದೆ. ಜೊತೆಗೆ ಡೈಮಂಡ್ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ವೆಡ್ಡಿಂಗ್ ಅಥವಾ ಎಂಗೇಜ್ಮೆಂಟ್ ಆಗುವಂಥ ಸಾಧ್ಯತೆ ಇದೆ. ತುಂಬ ಖುಷಿ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ನಿಮ್ಮ ಕೆಲಸದ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಟ್ಟರೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದೆ. ಸೊ ಹೊಸ ಪಾಪು ಬರುವಂಥದ್ದು, ಹೊಸ ಬಿಸ್ನೆಸ್ ಶುರು ಮಾಡುವಂಥದ್ದು, ನಿಮ್ಮ ಆಸೆಗಳೆಲ್ಲ ಈಡೇರುವಂಥದ್ದು, ಹೊಸ ಮನೆ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಜೀವನಕ್ಕೆ ಕಾಲಿಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಒಂದಷ್ಟು ಜನ ಇದ್ದಾರೆ ಮೂರ್ಖರು, ಅವರನ್ನ ಬದಲಾಯಿಸ್ತಾ ಬದಲಾಯಿಸ್ತಾ ನಿಮ್ಮ ಅದೃಷ್ಟನ ನೀವು ಕಳ್ಕೊಂಬೇಡಿ. ಸೊ ಹಾಗಾಗಿ ಯಾರ್ಯಾರು ಹೋಗ್ತಾರೋ ನಿಮ್ಮ ಜೀವನದಿಂದ ಹೋಗ್ಲಿಕ್ಕೆ ಟಾಟಾ ಗುಡ್ ಬೈ ಹೇಳ್ಬಿಡಿ ಅನ್ನುವಂಥದ್ದು ಇದೆ. ಓಕೆ, ಸೊ ಹೊಸ ಜೀವನಕ್ಕೆ ಕಾಲಿಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಕಾಲಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ನನಗೆ ಇಲ್ಲಿ ಸನ್ ಕಾರ್ಡ್ ಕಾಣ್ತಾ ಇರೋದ್ರಿಂದ ಸೊ ಸನ್ ಕಾರ್ಡ್ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತರುತ್ತೆ ಅನ್ನುವಂಥದ್ದು ಇದೆ. ಕೆರಿಯರ್ ಕಡೆ ಗಮನನ ಕೊಡಿ. ಒಂದು ಅನಿರೀಕ್ಷಿತವಾಗಿ ಅಥವಾ ಒಂದು ಟೆಂಪರ್ವರಿಲಿ ಎಲ್ಲೋ ಬೇರೆ ಕಡೆ ಅಥವಾ ಬೇರೆ ಮನೆಗೆ ಹೋಗ್ತೀರಾ ಒಂದಷ್ಟು ಹಳೆ ವಿಚಾರಗಳನ್ನ ಇಟ್ಕೊಂಡು ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಇಂಪಾರ್ಟೆಂಟ್ ಕೊಡಬೇಕಾಗಿರೋದು ಕೆರಿಯರ್ ಕಡೆ, ಕೆರಿಯರನ್ನ ಸರಿಯಾಗಿ ಮಾಡಿ ಅನ್ನುವಂಥದ್ದು ಇದೆ. ಹೊಸ ಅವಕಾಶಗಳು ನಿಮಗೋಸ್ಕರ ಕಾಯ್ತಾ ಇದೆ, ಪ್ರಯಾಣ ಕೂಡ ಕಾಯ್ತಾ ಇದೆ.
ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಓಕೆ, ಸೊ ಒಂಚೂರು ಯಾರು ನಂಬಬೇಕು, ಯಾರು ನಂಬಾರ್ದು, ಇದೊಂದು ಕ್ಲಾರಿಟಿ ಇದ್ದರೆ ಚೆನ್ನಾಗಿದೆ. ಸೊ ದುಡ್ಡು ತುಂಬ ಬರುತ್ತೆ. ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಹ್ಯಾಪಿ ಯುಗಾದಿ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್ ಎಲ್ಲರಿಗೂ. ಸಮಸ್ತ ಲೋಕ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಹೀಗೆ ಒಗ್ಗಟ್ಟಲ್ಲಿ ಇರಲಿ. ಎಲ್ರಿಗೂ ಒಳ್ಳೆಯದಾಗಲಿ.